ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ತಮ್ಮಲ್ಲಿ ವಿನಂತಿ ಇಡ್ತೇನೆ. ಈ ದಿನ ಕೂಡ ಒಂದು ಹೊಸ ವಿಚಾರವನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದೇನೆ. ಏನು ಅಂತಂದರೆ, ಕೆಲವರು ಜೀವನದಲ್ಲಿ ಅಭಿವೃದ್ಧಿ ಹೊಂದಬೇಕು ಅಂತಂದರೆ ತಮ್ಮ ತಮ್ಮ ಕುಲದೇವರುಗಳನ್ನು ಹೆಚ್ಚಾಗಿ ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಆರಾಧನೆ ಮಾಡ್ತಾರೆ. ಕುಲದೇವರು ಎಲ್ಲರನ್ನೂ ಕೂಡ ಕಾಪಾಡಿ ಅನುಗ್ರಹ ಮಾಡುವುದು ಪೂರ್ವದಿಂದ ನಡೆದುಕೊಂಡು ಬಂದಂತಹ ನಂಬಿಕೆ ಮತ್ತು ನಿಜ ಕೂಡ. ಹಾಗೆಯೇ ಕೆಲವರಿಗೆ ಕುಲದೇವರು ಯಾವುದು ಅಂತೇಳಿ ಗೊತ್ತಿರೋದಿಲ್ಲ. ಅಂಥವರು ಯಾವ ದೇವರನ್ನು ಪೂಜೆ ಮಾಡಬೇಕು? ಅಥವಾ ಕೆಲವರಿಗೆ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯನೇ ಆಗ್ತಾ ಇರಲ್ಲ. ಒಬ್ಬರಲ್ಲ ಒಬ್ಬರು ಬಂದು ಕಾಲು ಎಳಿತಾರೆ. ಉನ್ನತಿಗೆ ಬಂದೇ ಬಂದೇ ಅಂದ್ಕೊಳ್ಳೇ ತಕ್ಷಣ ಅವನತಿಗೆ ಹೋಗಿರ್ತಾರೆ. ಕೆಲವರಿಗೆ ಉದ್ಯೋಗ ಇರುತ್ತೆ, ಹಣ ಬರೋದಿಲ್ಲ. ಕೆಲವರಿಗೆ ಹಣ ಇರುತ್ತೆ, ಉದ್ಯೋಗ ಸಿಗೋದಿಲ್ಲ. ಜೀವನವೇ ನೀರಸ ಅಂತ ಆಗಿರುತ್ತೆ. ಕಷ್ಟಗಳು ಮೇಲಿಂದ ಮೇಲೆ ಕಷ್ಟಗಳು ಬರ್ತಾನೆ ಇರ್ತವೆ. ಜೀವನ ಸಾಗಿಸೋದು ಬಹಳಷ್ಟು ಕಷ್ಟಕರವಾದಂತಹ ವಿಚಾರ ಆಗಿರುತ್ತೆ. ಹೀಗಿದ್ದ ಸಮಯದಲ್ಲಿ ಯಾರನ್ನು ಪೂಜಿಸಿದರೆ, ಯಾರನ್ನು ಆರಾಧಿಸಿದರೆ, ಯಾರನ್ನು ಧ್ಯಾನ ಮಾಡಿದರೆ ಅನುಕೂಲಕರ ಅನ್ನುವಂಥ ವಿಚಾರವನ್ನು ನಾನೀ ದಿನ ನಿಮಗೆ ತಿಳಿಸ್ತಾ ಇದ್ದೇನೆ. ನಿಮ್ಮ ಕುಲದೇವರು ಯಾವುದು ಅಂತ ಗೊತ್ತಿದ್ದರೂ ಪರವಾಗಿಲ್ಲ, ಗೊತ್ತಿಲ್ಲದರೂ ಅಡ್ಡಿ ಇಲ್ಲ. ಹಾಗೆ ನಿಮ್ಮ ಜಾತಕದಿಂದ ಯಾವ ದೇವರನ್ನು ಪೂಜಿಸಬೇಕು, ಭಜಿಸಬೇಕು, ನಮಿಸಬೇಕು ಅಂತೇಳಿ ಗೊತ್ತಿದ್ದರೂ ಕೂಡ ಈಗ ನಾನು ಹೇಳುವಂತಹ ಈ ರೀತಿಯಲ್ಲಿ ನೋಡಿಕೊಂಡು ನೀವು ಅದನ್ನು ಆರಾಧನೆ ಮಾಡಿದ ಮಾಡಿದ್ದೇ ಆಗಲಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಅತ್ಯಂತ ಖಚಿತವಾಗಿ ಸಿಗುತ್ತೆ. ನಾನು ಹೇಳೋದು ಈ ಬೀಜ ಮಂತ್ರಗಳು. ಈ ಬೀಜ ಮಂತ್ರಗಳಿಂದ ನೀವು ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣಬಹುದು ಅಂತ ನಾನು ಹೇಳ್ತೀನಿ. ಹೇಗೆ ಅಕಸ್ಮಾತ್ ಡೇಟ್ ಆಫ್ ಬರ್ತು ಇರುತ್ತೆ, ಸಮಯ ಗೊತ್ತಿರಲ್ಲ. ಆವಾಗ ಕುಂಡಲಿ ಕುಂಡಲಿ ಹಾಕ್ಲಿಕ್ಕಾಗೋದಿಲ್ಲ. ಹೀಗಿದ್ದಾಗ ಡೇಟ್ ಆಫ್ ಬರ್ತ್ ಒಂದೇ ಇದ್ದರೆ ಸಾಕು. ಆವಾಗಲೂ ಕೂಡ ನಾವು ನಮಗೆ ನಮ್ಮ ಜಾತಕಕ್ಕೆ, ನಾವು ಹುಟ್ಟಿದ ದಿನಾಂಕಕ್ಕೆ ಯಾವ ದೇವರನ್ನು ಯಾ ಪೂಜೆ ಮಾಡೋದು, ಧ್ಯಾನ ಮಾಡೋದು, ಭಜಿಸೋದು, ನಮಿಸೋದು ಅಂಥೇಳಿ ತಿಳ್ಕೊಬೋದಾಗಿದೆ. ಈ ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ, ಒಂದು ಡೇಟು ಡೇಟ್ ಆಫ್ ಬರ್ತು ತೆಗೆದುಕೊಳ್ಳೋಣ. ಎರಡು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತ ಏಳು ಅಂತ ಇಟ್ಕೊಳ್ಳಿ. ಇದರಲ್ಲಿ ಈಗ ಭಾಗ್ಯ ಸಂಖ್ಯೆಯನ್ನು ಹುಡುಕಬೇಕು. ಹೇಗೆ? ಎರಡು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಏಳು. ಹೀಗೆ ಮಾಡಿದಾಗ, ಹೀಗೆ ಮಾಡಿ ಇದನ್ನು ಕೂಡ್ಕೊಳ್ತಾ ಹೋಗಬೇಕು. ಎರಡು ಒಂದು ಮೂರು ನಾಲ್ಕು ಐದು ಐದು ಹತ್ತು ನಾಲ್ಕು ಹದಿನಾಲ್ಕು ಹದಿನಾಲ್ಕು ಆರು ಇಪ್ಪತ್ತು ಇಪ್ ಇಪ್ಪತ್ತ್ಮೂರು ಏಳು ಮೂವತ್ತು. ಇದನ್ನು ಮತ್ತೆ ಕುಡಿದಾಗ ಮೂರು ಪ್ಲಸ್ ಸೊನ್ನೆ ಮೂರು ಬರುತ್ತೆ. ಮೂರು ಬಂತು ಅಂತಂದಾಗ ಇವರ ಇದು ಭಾಗ್ಯ ಸಂಖ್ಯೆ. ಈ ಭಾಗ್ಯ ಸಂಖ್ಯೆಯ ದೇವತೆಗೆ ಬೀಜ ಮಂತ್ರವನ್ನು ಪ್ರತಿದಿನ ಎಷ್ಟು ಸಾಧ್ಯವೋ ಅಷ್ಟು ಸಾರಿ. ಯಾವುದು ಬರುತ್ತೆ ನೋಡಿ. ಮೂರನೇದು ಗುರುವಿನ ಮಂತ್ರ ಬರುತ್ತೆ, ಬೀಜ ಮಂತ್ರ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಗುರುವೇ ನಮಃ ಅಂಥೇಳಿ ಹೇಳಬಾರ್ದು, ಅದಕ್ಕಾಗಿ ಗುರವೇ ನಮಃ ಈ ರೀತಿಯಲ್ಲೇ ಬೀಜ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಇನ್ನೊಮ್ಮೆ ಹೇಳ್ತೀನಿ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಈ ರೀತಿಯಲ್ಲಿ ಆ ಮಂತ್ರವನ್ನು ಎಷ್ಟು ಸ ಸಾಧ್ಯವೋ ಅಷ್ಟು ಸಾ ಹೆಚ್ಚು ಸಾರಿ ಹೇಳಿದಷ್ಟು ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಇನ್ನೊಂದು ಡೇಟ್ ಆಫ್ ಬರ್ತನ್ನು ನೋಡೋಣ. ಹನ್ನೆರಡು ಐದು ಎರಡು ಸಾವಿರದ ಹನ್ನೆರಡು. ಇದನ್ನು ನಾವು ಕುಡಿದಾಗ one plus two plus five plus two plus zero plus one plus two ಇದನ್ನು ಕೂಡಿದರೆ ಭಾಗ್ಯ ಸಂಖ್ಯೆ ಯಾವುದು ಬರುತ್ತೆ ಅಂತೇಳಿ ನೋಡುವ. ಒಂದು ಎರಡು ಮೂರು ಐದು ಎಂಟು ಹತ್ತು ಹನ್ನೊಂದು ಹನ್ನೊಂದು ಎರಡು ಹದಿಮೂರು.
ಹದಿಮೂರು ಬಂತು. ಹದಿಮೂರನ್ನು ಮತ್ತೆ ಕುಡಿದಾಗ one plus three is equal to four, ನಾಲ್ಕು ಬಂತು. ಇದಕ್ಕೆ ಮೂರು ಬಂತು, ಇದಕ್ಕೆ ನಾಲ್ಕು ಬಂತು. ಈ ರೀತಿ ನಾಲ್ಕು ಬಂದಾಗ ಯಾವುದು ಬಂತು? ಅದು ರಾಹು ರಾಹುವಿನ ಬೀಜ ಮಂತ್ರ. ಅದನ್ನು ಹೇಗೆ ಹೇಳೋದು? ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ರಾಹವೇ ನಮಃ. ಈ ರೀತಿಯಲ್ಲಿ ಬೀಜ ಮಂತ್ರವನ್ನು ನೀವು ಆದಷ್ಟು ಹೆಚ್ಚು ಸಾರಿ ಜಪಿಸ್ತಾ ಇದ್ದಲ್ಲಿ ನಿಮ್ಮ ಸಂಕಟಗಳು ಏನೇ ಇದ್ದರೂ, ನಷ್ಟಗಳು ಏನೇ ಇದ್ದರೂ ಎಲ್ಲವೂ ಹೊರಟು ಹೋಗಿ ನಿಮಗೆ ಜೀವನದಲ್ಲಿ ಒಳ್ಳೆಯ ಅವಕಾಶಗಳು ಮತ್ತು ಲಾಭಗಳು ಸಿಗ್ತಾ ಹೋಗುತ್ತೆ. ಕೆ ಉದ್ಯೋಗ ಇಲ್ಲದೇ ಇದ್ದರೆ ಉದ್ಯೋಗವೂ ಸಿಗುತ್ತೆ, ವಿವಾಹ ಆಗಿರದೇ ಇದ್ದರೆ ವಿವಾಹವೂ ಆಗುತ್ತೆ, ಹಾಗೆ ಸಂತಾನ ಇಲ್ಲದೇ ಇದ್ದಲ್ಲಿ ಸಂತಾನವೂ ಕೂಡ ಲಭಿಸುತ್ತೆ. ನಿಮ್ಮ ನೀವು ಬಯಸಿದ ಏನೇನು ಇಚ್ಛೆಗಳನ್ನು ನೀವು ಮನಸ್ಸಿನಲ್ಲಿ ನಿಮಗೆ ಬೇಕಾದಂತಹ ಕೆಲಸ ಆಗಬೇಕಾದಂಥ ಕೆಲಸವನ್ನು ನೆನೆಸ್ಕೊಂಡು ಆ ಈ ಮಂತ್ರವನ್ನು ನೀವು ಜಪಿಸಿದ್ದೇ ಆದಲ್ಲಿ ಅತ್ಯಂತ ಶುಭಕರವಾದಂತಹ ಪರಿಣಾಮಗಳನ್ನು ನೀವು ಜೀವನದಲ್ಲಿ ನೋಡ್ಬೋದು. ಈಗ ಎಲ್ಲ ಮಂತ್ರಗಳನ್ನು ಒಂದು ಸಾರಿ ಹೇಳಿಬಿಡ್ತೇನೆ. ಭಾಗ್ಯ ಸಂಖ್ಯೆ ಒಂದು ಬಂತು ಅಂದರೆ ಅದು ಸೂರ್ಯನ ಮಂತ್ರ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. ಭಾಗ್ಯ ಸಂಖ್ಯೆ ಎರಡು ಬಂದರೆ ಅದು ಚಂದ್ರನ ಮಂತ್ರ ಆಗುತ್ತೆ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಭಾಗ್ಯ ಸಂಖ್ಯೆ ಮೂರು ಬಂತು ಅಂತಂದರೆ ಗುರುವಿನ ಮಂತ್ರ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ನಾಲ್ಕು ಬಂದರೆ ಭಾಗ್ಯ ಸಂಖ್ಯೆ ರಾಹುವಿನ ಮಂತ್ರ ಆಗುತ್ತೆ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ರಾಹವೇ ನಮಃ. ಐದು ಬಂತು ಅಂದರೆ ಭಾಗ್ಯ ಸಂಖ್ಯೆ ಅದು ಬುಧನ ಮಂತ್ರ ಆಗುತ್ತೆ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಆರು ಭಾಗ್ಯ ಸಂಖ್ಯೆ ಬಂದರೆ ಅದು ಶುಕ್ರನ ಮಂತ್ರ ಆಗುತ್ತೆ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಏಳು ಬಂದರೆ ಅದು ಕೇತುವಿನ ಮಂತ್ರ ಆಗುತ್ತೆ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತವೇ ನಮಃ. ಎಂಟು ಬಂದರೆ ಅದು ಶನಿಯ ಮಂತ್ರ ಆಗುತ್ತೆ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ. ಶನೈಶ್ಚರಾಯ ನಮಃ ಅಂತಲೇ ಹೇಳಬೇಕು, ಬೇರೆ ರೀತಿಯಲ್ಲಿ ಉಚ್ಚಾರಣೆ ಮಾಡಬಾರದು ಇದನ್ನು. ಶನೈಶ್ಚರಾಯ ನಮಃ, ಶನೀಶ್ವರಾಯ ನಮಃ ಅಂತ ಅಂತ ಹೇಳಿಬಿಡ್ತಾರೆ. ಶನೀಶ್ವರಾಯ ನಮಃ ಅಂತ ಹೇಳಬಾರದು, ಶನೈಶ್ಚರಾಯ ನಮಃ. ಭಾಗ್ಯ ಸಂಖ್ಯೆ ಒಂಬತ್ತು ಬಂದ ಬಂತು ಅಂದರೆ ಅದು ಮಂಗಳನ ಬೀಜ ಮಂತ್ರ ಆಗುತ್ತೆ. ಮಂಗಳನ ಬೀಜ ಮಂತ್ರ ಈ ರೀತಿ ಬರುತ್ತೆ: ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಇಲ್ಲಿ ಮಂಗಳಾಯ ನಮಃ ಅನ್ನೋದಿಲ್ಲ, ಭೌಮಾಯ ನಮಃ. ಭೌಮಾಯ ಅಂತಂದರೆ ಭೂಮಿಪುತ್ರ ಅಂತ ಹೇಳಿ. ಭೂಮಿಪುತ್ರ ಯಾರು? ಕುಜ, ಮಂಗಳ. ಹಾಗಾಗಿ ಅಂಗಾರಕ, ಕುಜ, ಮಂಗಳ, ಅಂಗಾರಕ, ಭೌಮ, ಹೀಗೆ ಅನೇಕ ಹೆಸರುಗಳಿವೆ. ಆದರೆ ಬೀಜ ಮಂತ್ರಕ್ಕೆ ಭೌಮಾಯ ನಮಃ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ರೀತಿಯಲ್ಲಿ ನೀವು ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿಕೊಂಡು ಅದರ ಮೂಲಕ ಭಾಗ್ಯ ಸಂಖ್ಯೆಯನ್ನು ತೆಗೆದು ಆ ಭಾಗ್ಯ ಸಂಖ್ಯೆಗೆ ಯಾವ ಮಂತ್ರ ಬರುತ್ತೋ ಆ ಮಂತ್ರವನ್ನು ಯಥೇಚ್ಛವಾಗಿ ನಿಮಗೆ ಆಗಬೇಕಾದ ಕೆಲಸವನ್ನು ನೆನೆಸ್ಕೊಂಡು ಯಥೇಚ್ಛವಾಗಿ ಜಪಿಸ್ತಾ ಇದ್ದಲ್ಲಿ ನಿಮ್ಮ ಮನದ ಇಚ್ಛೆಗಳೆಲ್ಲ ಪೂರ್ಣ ಆಗ್ತಾ ಬರುತ್ತವೆ. ಇದನ್ನು ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.